ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಯಾರು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈ ಜಗತ್ತಿನಲ್ಲಿ ನಮ್ಮ ಆತ್ಮಕ್ಕೆ ಅಂದರೆ ಮನಸ್ಸಿಗಿರುವಂಥ ಸಂತೋಷ, ಆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಮುಂದೆ ಬೇರೆ ಯಾವುದೂ ಅಷ್ಟೊಂದು ಖುಷಿ ಕೊಡಲ್ಲ ಅಂತ ನನಗನ್ಸುತ್ತೆ. ಕಾರಣ, ಇವತ್ತಿನ ಈ ಓಡುತ್ತಿರುವಂಥ ಸ್ಪರ್ಧಾತ್ಮಕ ಯುಗದಲ್ಲಿ ಎಲ್ರಿಗೂ ಕೂಡ ಒಂದಲ್ಲ ಒಂದು ಆಸೆಗಳು, ಆಕಾಂಕ್ಷೆಗಳು, ಬಯಕೆಗಳು ದಿನೇ ದಿನೇ ಉಲ್ಬಣಗೊಳ್ತಾನೆ ಇರುತ್ತೆ. ಯಾಕೆ ಈ ವಿಷಯವನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ಎಸ್ಪೆಷಲಿ ಈ ಪೋಷಕರ ವಿಚಾರದಲ್ಲಿ ನಮ್ಮ ಭಾರತೀಯ ಪೋಷಕರಿಗೆ ಇತ್ತೀಚಿನ ದಿನಮಾನಗಳಲ್ಲಿ ಒಂದು ಸರ್ಕಾರಿ ನೌಕರಿ ಹುಚ್ಚು, ಇನ್ನೊಂದು ಮೆಡಿಕಲ್ ಸೀಟ್ ಹುಚ್ಚು ತುಂಬ ಬಡಿದ್ಬಿಟ್ಟಿದೆ. ವಿಶೇಷವಾಗಿ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲೂ ಕೂಡ ಮುಂಚೆ ಇಷ್ಟೊಂದು ಕ್ರೇಜ್ ಇರಲಿಲ್ಲ. ಮೆಡಿಕಲ್ ಸೀಟನ್ನು ಹೇಗಾದರೂ ಮಾಡಿ ಮಕ್ಕಳಿಗೆ ಕೊಡಿಸ್ಬೇಕು ಅಂತ ಒಂದು ದೊಡ್ಡ ಡ್ರೀಮ್. ಒಂದೇ ಎಕರೆ ಜಮೀನಿರಲಿ, ಅವ್ರು ಕೂಲಿನೇ ಮಾಡ್ತಿರಲಿ, ಮಗನ ಡಾಕ್ಟ್ರ್ ಓದಿಸ್ಬೇಕು, ಈ ಒಂದು ಕನಸು ಪೋಷಕರಲ್ಲಿ ಬಂದಿದೆ. ಬಟ್ ಇದನ್ನು ನಾನು ಸ್ವಾಗತಿಸ್ತೀನಿ, ಹೌದು, ರೈಟ್, ಒಳ್ಳೆ ನಿರ್ಧಾರ. ಬಟ್ ಇದು ಅತಿಯಾಗಿ ಒತ್ತಡವನ್ನು ಮಕ್ಕಳ ಮೇಲೆ ಹಾಕಬಾರ್ದು. ಇದು ನಾನು ಖಂಡಿಸುವಂಥ ವಿಚಾರ. ಯಾಕಂತಂದರೆ ಈಗಾಗಲೇ ರಾಜಸ್ಥಾನದ ಕೋಟಾದಲ್ಲಿ ಒಂದು ಹದಿನೈದರಿಂದ ಇಪ್ಪತ್ತು ಜನ ವಿದ್ಯಾರ್ಥಿಗಳು ತಮ್ಮ ಪ್ರಾಣಹಾನಿಯನ್ನು ಮಾಡ್ಕೊಂಡಿದ್ದಾರೆ. ಹತ್ತತ್ರ ಈಗ ನಮ್ಮ ಕರ್ನಾಟಕದಲ್ಲೂ ಕೂಡ ಒಂದು ಎರಡು ಮೂರು ಆಗಿದೆ ಇನ್ಸಿಡೆಂಟ್ಸು. ಇನ್ನೇನು ರಿಸಲ್ಟ್ ಇನ್ನೂ ಬಂದಿಲ್ಲ. ರಿಸಲ್ಟ್ ಬರೋಷ್ಟರಲ್ಲಿ ಇನ್ನೂ ಏನೇನಾಗುತ್ತೋ ಹೇಳೋಂಗಿಲ್ಲ. ಯಾಕಂತಂದರೆ ಈ ವರ್ಷ ಪ್ರತಿ ವರ್ಷಕ್ಕಿಂತ ಪ ಪ್ರಶ್ನೆ ಪತ್ರಿಕೆ ಟಫ್ ಇತ್ತು. ಮಾಮೂಲಿಯಾಗಿ ಫಿಸಿಕ್ಸ್ ತುಂಬ ಟಫ್ ಇತ್ತು. ಪ್ರಶ್ನೆ ಪತ್ರಿಕೆ ಒಂದು ಟಫ್, ಅದು ಒಂದು ಸೆಕೆಂಡ್ರಿ. ಆ ವಯಸ್ಸಿನ ಮಕ್ಕಳಲ್ಲಿ ಬುದ್ಧಿಮಟ್ಟಕ್ಕೂ ಮೀರಿದಂಥ ಒಂದಿಷ್ಟು ಏನು ಅಂತಂದರೆ ಪ್ರಶ್ನೆ ಪತ್ರಿಕೆಯಲ್ಲಿ ಪ್ರಶ್ನೆಗಳಿರುತ್ತೆ. ಆ ಪ್ರಶ್ನೆಗಳನ್ನು ಅವರು ಬೀಟ್ ಮಾಡಿ ಈ ಒಂದು ರಿಸರ್ವೇಷನು ಎಲ್ಲದರ ನಡುವೆ ಫೈಟ್ ಮಾಡಿ ಆ ರ್ಯಾಂಕನ್ನು ಪಡ್ಕೊಂಡು ಸೀಟ್ ಪಡೆಯೋದಿದೆಯಲ್ಲ, ಅದು ಸ್ವತಃ ಕಾಂಪಿಟೇಷನ್ ಇದ್ದವ್ರಿಗೆ ಮಾತ್ರ ಅರ್ಥ ಆಗುತ್ತೆ. ನಾರ್ಮಲಾಗಿ ನಾವು ನೀವು ಹೇಳ್ದಂಗೆ ಅಷ್ಟು ಸುಲಭ ಅಲ್ಲ. ಈಗ ನಾವೇ ಹೇಳ್ತೀವಿ ಯು ಪಿ ಎಸ್ ಸಿ ಪರೀಕ್ಷೆ ಏ ಏನು ಓದ್ಬೋದು, syllabus ಇದೆ, ಎಲ್ಲ ಇದೆ, ಕೋಚಿಂಗ್ ತೆಗೆದುಕೊಂಡು ಆರಾಮಾಗಿ ಅಂತ. ಬಟ್ ಆ ಕಾಂಪಿಟೇಷನ್ ಇಳಿದ ಮೇಲೇ ಅದು ಏನು ಅನ್ನೋದ್ರ ವ್ಯಾಲ್ಯೂ ಗೊತ್ತಾಗುತ್ತೆ. ಹಾಗೆ ನೀಟ್ ಆಸ್ಪಿರೆಂಟ್ಸ್ಗಳಿಗೆ ಆ ಪರೀಕ್ಷೆ ಬರೆದಾದ್ಮೇಲೆ ಅವರ ಮಾನಸಿಕ ಒತ್ತಡ, ಆ್ಯಂಡ್ ಎಸ್ಪೆಷಲಿ ಈಗ ಪೇರೆಂಟ್ಸ್ ಕೂಡ ಅಷ್ಟೇ ಲಕ್ಷಾಂತರ ರೂಪಾಯಿ ಅವ್ರ ಮೇಲೆ ಇನ್ವೆಸ್ಟ್ ಮಾಡಿರ್ತಾರೆ. ಅದು ಅವ್ರ ತಪ್ಪಲ್ಲ. ಈ ಬೆಂಗಳೂರಲ್ಲಿ ಈ ನೀಟ್ ನೀವು ಕೋಚಿಂಗ್ ತೆಗೆದುಕೊಳ್ತೀನಿ ಅಂತ ಬಂದುಬಿಟ್ರೆ ನೀವು ಒಂದು ದುಡ್ಡಿನ ಬ್ಯಾಗ್ ಹಾಕೊಂಬರ್ಬೇಕು ಹಿಂದ್ಗಡೆ, ಲಕ್ಷಾಂತರ ರೂಪಾಯಿ, ಬರೀ ಒಂದು ಲಕ್ಷ ಒಂದೂವರೆ ಲಕ್ಷ ನಿಮ್ಮ ಕೋಚಿಂಗೇ ಆಗೋಗುತ್ತೆ. ಅದ್ರ ಡಬಲ್ ನೀವು ಸ್ಟೇ. ಅಂದರೆ ನಾನು ಹೆಣ್ಣೂರು ಕ್ರಾಸ್ ಹತ್ರ ಒಂದು ಅಕಾಡೆಮಿಗೆ ಹೋಗಿದ್ದೆ, ನೀಟ್ ಅಕಾಡೆಮಿ. ನಮ್ಮೂರಿನ ಸಂಬಂಧಪಟ್ಟವರು ಒಂದಿಷ್ಟು ಜನ ನಮ್ಮ ರಿಲೇಟಿವ್ ಹುಡುಗರಿದ್ದರಲ್ಲಿ. ಅಲ್ಲಿ ಹಾಸ್ಟೆಲ್ ನೋಡಿದ್ರೆ ಒಂದು ಸೇಮ್ ಪರಪ್ಪನಗರ ಜೈಲು ಇದ್ದಂಗೆ ಇದೆ, ಒಂದು ಸಣ್ಣದು ಗೇಟು, ಆ ಗೇಟಿಂದ ಒಳಗಡೆ ಹೋಗಬೇಕು. ಆ ಎನ್ವಿರಾನ್ಮೆಂಟಲ್ಲಿ ಅವರು ನೀಟ್ ಕೋಚಿಂಗ್ ತೆಗೆದುಕೊಳ್ತಿದ್ದಾರೆ. ಅಟ್ಲೀಸ್ಟ್ ಒಂದು ಲಿವಿಂಗ್ ಸ್ಪೇಸ್ ಬೇಡವಾ ಇರೋದಕ್ಕೆ? ಆ ವಾತಾವರಣದಲ್ಲಿ ಒಂದು ವರ್ಷ ಅವ್ರು ಕಳೆದು ಕೋಚಿಂಗ್ ತೆಗೆದುಕೊಂಡು, ಆ ಕೋಚಿಂಗ್ನ ಒತ್ತಡದ ನಡುವೆ ಆ ಎಲ್ಲ ಪ್ರೆಷರ್ ತೆಗೆದುಕೊಂಡು ಹೋಗಿ ಪರೀಕ್ಷೆ ಬರೆದು ಆಗಿಲ್ಲ ಅಂತಂದರೆ ಮತ್ತೆ ಈ ಕಡೆ ಪೋಷಕರ ಒತ್ತಡ. ನಾನು ಈ ಹಿಂದೆ ಕೂಡ ಒಂದು ವಿಡಿಯೋ ಮಾಡಿದ್ದೆ, ಅದರಲ್ಲಿ ಕಂಪ್ಲೀಟಾಗಿ ಹೇಳಿದ್ದೆ, ಯಾವುದೇ ಕಾರಣಕ್ಕೂ ಪೋಷಕರು ಮಕ್ಕಳ ಮೇಲೆ ಈ ನೀಟ್ ಪರೀಕ್ಷೆ ವಿಚಾರದಲ್ಲಿ ಒತ್ತಡವನ್ನು ಹಾಕಬೇಡಿ.
ಕಾರಣ ಇಷ್ಟೇ, ಪರೀಕ್ಷೆಗಳು ಅಂತಿಮ ಅಲ್ಲ. ಬದುಕಿನಲ್ಲಿ ಬರೀ ನಾವು ಅದೊಂದೇ ಆಗ್ಬಿಟ್ರೆ ಜೀವನ ಅನ್ನೋಗಿದ್ರೆ ಇವತ್ತು ಉಳಿದವ್ರು ಯಾರೂ ಬದುಕಿರಬಾರ್ದಾಗಿತ್ತು. ಸರ್ಕಾರಿ ನೌಕರಿನೇ ಅಂತಿಮ ಅನ್ನೋದಾಗಿದ್ದರೆ ಪ್ರೈವೇಟ್ ಖಾಸಗಿಲಿ ಕೆಲಸ ಮಾಡೋರೆಲ್ಲ ಮತ್ತೆ ಅವ್ರೇನು ಮನುಷ್ಯ ಅಲ್ವಾ? ಅವ್ರೇನು ಬದುಕ್ತಾನೆ ಇಲ್ವಾ? ಅವ್ರಿಗೇನು ಜೀವನ ಇಲ್ವಾ? ಬೆಂಗಳೂರಲ್ಲೇ ಕೋಟ್ಯಾಂತರ ಜನ ಇದ್ದಾರೆ ಖಾಸಗಿ ವಲಯಗಳಲ್ಲಿ ವರ್ಕ್ ಮಾಡಿಕೊಂಡು ನೆಮ್ಮದಿಯಾಗಿ ಜೀವನ ಕಟ್ಕೊಂಡವರಿದ್ದಾರೆ. ಬದುಕಿಗೆ ಅದೇ ಶ್ರೇಷ್ಠ ಇದೇ ಶ್ರೇಷ್ಠ ಅನ್ನೋ ಹಾಗಿಲ್ಲ, ಏನು ಬರುತ್ತೆ ಅದನ್ನು ಸ್ವೀಕರಿಸ್ಕೊಂಡು ಹೋಗಬೇಕು. ಹಾಗೆ ಮಕ್ಕಳಲ್ಲಿ ಮೊದಲು ಇದನ್ನು ಕಲಿಸ್ಕೊಡ್ಬೇಕು. ಇವತ್ತು ತುಂಬ ಜನ ನಾನು ನೋಡಿದ್ದೀನಿ ನಮ್ಮ ಕಾಂಪಿಟೇಟಿವ್ ಫೀಲ್ಡಲ್ಲಿ ಕೂಡ ಅಷ್ಟೇ, ಆ ಯಾವುದೋ ಒಂದು ಪರೀಕ್ಷೆ ಆಗಿಲ್ಲ, ಅದೇನೋ ಆಗಿಲ್ಲ ಅಂತಂದರೆ ಕಂಪ್ಲೀಟಾಗಿ ಜಿಗುಪ್ಸೆಗೊಂಡ್ಬಿಟ್ಟು ಏನೂ ಆಗಲ್ಲ ನನ್ನ ಕೈಲಿ ಅನ್ನೋ ರೀತಿ ಕೂತ್ಕೊಳ್ಳೋರಿದ್ದಾರೆ. ಒಂದಲ್ಲ ಒಂದು ಪ್ರತಿಭೆ ಪ್ರತಿ ವ್ಯಕ್ತಿಯಲ್ಲೂ ಕೂಡ ಇದ್ದೇ ಇರುತ್ತೆ. ಅದನ್ನು ಹೆಕ್ಕಿ ತೆಗೆದು ನಾವು ಅದನ್ನು ಸರಿಯಾಗಿ ಸಮರ್ಪಕವಾಗಿ ಬಳಸ್ಕೊಂಡ್ರೆ ಖಂಡಿತವಾಗಿ ಸಕ್ಸಸ್ಫುಲ್ ಆಗ್ತೀವಿ. ಒಬ್ಬರಲ್ಲಿ ಏನೋ ಒಂದು ಡ್ರಾಯಿಂಗ್ ಕಲೆ ಇರುತ್ತೆ, ಒಬ್ಬರಲ್ಲಿ ಪುಸ್ತಕ ಬರೆಯೋ ಹವ್ಯಾಸ ಇರುತ್ತೆ, ಒಬ್ಬರಲ್ಲಿ ಮಾತಾಡೋ ಕಲೆ ಇರುತ್ತೆ, ಹಾಡುಗಾರಿಕೆ ಇರುತ್ತೆ, ಇನ್ನೇನೇನೋ ಇರುತ್ತೆ. ಅದನ್ನು ಸರಿಯಾದ ರೀತಿಯಲ್ಲಿ ಬಳಸ್ಕೊಳ್ಬೇಕು. ವಿತೌಟ್ ಟ್ಯಾಲೆಂಟ್ ಯುಟಿಲೈಸೇಷನ್ ಮಾಡದೆ ನಾನು ಇದೊಂದೇ ಆಗಬೇಕು, ಅದೊಂದಾಗಿಲ್ಲ ಅಂತಂದರೆ ಏನೂ ಇಲ್ಲ ಅನ್ನೋದಾದರೆ ಯಾವುದೂ ಕೂಡ ಸಾಧ್ಯ ಆಗಲ್ಲ. ಇನ್ನು ಪೋಷಕರದು ಕೂಡ ಇತ್ತೀಚೆಗೆ ನಿಜವಾಗ್ಲೂ ಮೈಂಡ್ಸೆಟ್ ಹಂಗೆ ಆಗಿಬಿಟ್ಟಿದೆ. ಯಾಕಂದರೆ ಕಾಂಪಿಟೇಷನ್ ನೋಡ್ತಾರೆ, ಪಕ್ಕದ ಮನೆ ಮಗ ಡಾಕ್ಟರ್ ಆದ ತಕ್ಷಣ ನಮ್ಮ ಮಗ ಕೂಡ ಆಗಬೇಕು. ಆತನಿಗೆ ಆತನದೇ ಆದಂಥ ಸಾಮರ್ಥ್ಯ ಕೌಶಲ್ಯಗಳಿರ್ತವೆ, ತಮ್ಮ ಮಕ್ಕಳಿಗೆ ತಮ್ಮದೇ ಆದಂಥ ಕೌಶಲ್ಯಗಳಿರ್ತವೆ. ಆ ಕೌಶಲ್ಯ ಸಾಮರ್ಥ್ಯವನ್ನು ನೋಡದೆ ಸುಮ್ಮನೆ ಫೋರ್ಸ್ ಮಾಡ್ತಾ ಹೋದರೆ ಅದು ಏನು ಮಾಡೋಕ್ಕೆ ಸಾಧ್ಯ? ಒಬ್ಬನ ಯಾರಿಗೋ ಬಾಲ್ಯದಿಂದಲೂ ಒಬ್ಬ ಏನೋ ಫೇಮಸ್ ಪೇಂಟ್ ಪೇಂಟರ್ ಆಗಬೇಕು ಅಥವಾ ಕ್ರಿಕೆಟ್ ಮ್ಯಾನ್ ಏನೋ ಸ್ಪೋರ್ಟ್ಸ್ ಮ್ಯಾನ್ ಆಗಬೇಕಂತ ಆಸೆ ಇರುತ್ತೆ. ಬಟ್ ಆತನ ಆಸೆಗಳನ್ನೆಲ್ಲ ಬದಿಗೊತ್ತಿ ಕೇವಲ ಆತನ ಓದಿನ ಕಡೆ ಗಮನ ಹರಿಸ್ತಾ ಹೋಗ್ತಾರೆ ಪೋಷಕರು. ಬಟ್ ಓದು ತುಂಬ ಇಂಪಾರ್ಟೆಂಟ್ ಇಲ್ಲ ಅಂತಲ್ಲ, ಹಾಗಂತ ಓದಿಲ್ಲ ಅಂದ ಮಾತ್ರಕ್ಕೆ ಆತ ಬೇರೆ ಯಾವುದೋ ಫೀಲ್ಡಲ್ಲಿ ಕ್ಲಿಕ್ ಆಗಲ್ಲ ಅನ್ನುವಂಥದ್ದು ತಪ್ಪು. ಎಸ್ಪೆಷಲಿ ನಾನು ಈ ವಿಷಯದಲ್ಲಿ ಬೆಂಗಳೂರಿನ ಕೆಲವು ಪೋಷಕರನ್ನ ಲೈಕ್ ಮಾಡ್ತೀನಿ. ಯಾಕಂದರೆ ಮಕ್ಕಳನ್ನ ಚಿಕ್ಕ ವಯಸ್ಸಿಂದಾನೇ ಮಲ್ಟಿ ಟ್ಯಾಲೆಂಟಾಗಿ ರೂಪಿಸ್ತಾರೆ. ಡ್ಯಾನ್ಸ್ ಕ್ಲಾಸ್ಗೆ ಹಾಕ್ತಾರೆ, ಸ್ವಿಮ್ಮಿಂಗ್ ಕಲಿಸ್ತಾರೆ, ಅಥ್ಲೆಟಿಕ್ಸ್ ಕಲಿಸ್ತಾರೆ, ಓದಿಸ್ತಾರೆ. ಅವ್ರು ಯಾವುದಾದ್ರೂ ಒಂದರಲ್ಲಿ ಕ್ಲಿಕ್ ಆಗೋ ರೀತಿ ಮಾಡ್ತಾರೆ. ಅದಕ್ಕೆ ನನಗೆ ಒಂದು ವಿಷಯದಲ್ಲಿ ಲೈಕ್ ಮಾಡ್ತೀನಿ. ಇನ್ನು ನಮ್ಮ ಕಡೆ ಈಗೀಗ ಸ್ವಲ್ಪ ಅವೇರ್ನೆಸ್ ಬಂದಿದೆ ಈ ಗೌರ್ಮೆಂಟ್ ಜಾಬ್ಸ್ ಬಗ್ಗೆ, ನೀಟ್ ಪರೀಕ್ಷೆಗಳ ಬಗ್ಗೆ. ಅವ್ರು ಏನು ಮಾಡ್ತಾರೆ, ಲಕ್ಷಾಂತರ ರೂಪಾಯಿ ಫೀಸ್ ತಂದು ಸುರಿದು ಬಿಡ್ತಾರೆ. ಈಗ ನಮ್ಮ ಕಡೆ ದುಡಿಯೋದೇ ತುಂಬ ಕಷ್ಟ ಜೀವನ ಮಾಡೋದಕ್ಕೆ. ಇಷ್ಟೆಲ್ಲ ಹಣ ಹಾಕಿದ್ದೀವಿ, ನೀನು ಯಾಕೆ ಓದಲಿಲ್ಲ, ಪಾಸಾಗಲಿಲ್ಲ ಅನ್ನೋ ಒತ್ತಡ. ಬಟ್ ಅವ್ರ ಕಷ್ಟ ಅವರಿಗೆ ಅದು ಗೊತ್ತಿರುತ್ತೆ. ಈ ಕಾಂಪಿಟೇಷನ್ ನಡುವೆ ಇಪ್ಪತ್ತೆರಡು ಲಕ್ಷ ಜನರ ನಡುವೆ ಕಾಂಪಿಟೇಷನ್ ಮಾಡ್ಕೊಂಡು ಬಂದು ಓಕೆ, ಒಂದಲ್ಲ ಲಾಂಗ್ ಟರ್ಮ್ ತೆಗೆದುಕೊಳ್ತಾರೆ, ಲಾಂಗ್ ಟರ್ಮಲ್ಲಿ ಆಗಲ್ಲ, ಕಡೆಗೆ ಎರಡು ವರ್ಷ ವೇಸ್ಟ್ ಮಾಡ್ಕೊಂಡು ಮತ್ತೆ ನಾರ್ಮಲ್ ಡಿಗ್ರಿಗೆ ಹೋಗಿ ತುಂಬ ಶ್ರಮ ಪಡ್ತಾರೆ. ಅದಕ್ಕೆ ಮಕ್ಕಳನ್ನ ಬರೀ ಮಾರ್ಕ್ಸ್ ತೆಗೆಯೋ ಮಷೀನು, ನಮಗೆ ಬೇಕಾಗಿದ್ದನ್ನು ಅವರಿಂದ ನಾವು ಪಡ್ಕೋಬೇಕು ಅನ್ನೋ ಒಂದು ಹಠವನ್ನು ಪೋಷಕರು ಬಿಡಬೇಕು. ಅವ್ರಿಗೆ ಏನು ಇಷ್ಟ ಕಷ್ಟ ಅನ್ನೋದನ್ನು ಕೂಡಿಸ್ಬಿಟ್ಟು ಮಾತಾಡಿ, ಅವ್ರ ಜೊತೆ ಆಪ್ತವಾಗಿ ಸಮಾಲೋಚನೆ ಮಾಡಿ, ಅವ್ರಿಗೆ ಏನು ಇಷ್ಟ ಅನ್ನೋದರಂತೆ ಬೆಳೆಯೋದಕ್ಕೆ ಬಿಟ್ಟರೆ ಖಂಡಿತವಾಗಿ ಅವರೊಂದು ಒಳ್ಳೆಯ ಪ್ರತಿಭೆಯಾಗಿ ರೂಪುಗೊಳ್ತಾರೆ. ಅದನ್ನು ಬಿಟ್ಟು ಒತ್ತಡ ಹಾಕ್ತಾ ಹೋದರೆ ಯಾವ ಒಂದು ಮಕ್ಕಳು ಕೂಡ ಪೋಷಕರು ಆ ಒತ್ತಡದಿಂದ ಏನಾಗ್ಬಿಡುತ್ತೆ, ಮಕ್ಕಳ ಮನಸ್ಸಲ್ಲಿ ಮೆಂಟಲಿ ಒಂದು ಪ್ರೆಷರ್ ಕ್ರಿಯೇಟ್ ಆಗುತ್ತೆ. ಒಂದು ಕಡೆ ನಾನು ಪಾಸ್ ಆಗ್ತೀನಿ ಇಲ್ಲ ಅನ್ನೋದು ಸೆಕೆಂಡ್ರಿ, ಬಟ್ ನಮ್ಮ ಪೋಷಕರಿಗೆ ಸಮಾಜ ಏನನ್ನುತ್ತೋ, ಅವ್ರು ಸಮಾಜವನ್ನು ಹೆಂಗೆ ಫೇಸ್ ಮಾಡ್ತಾರೋ, ಅವ್ರಿಗೆ ನಾನು ನಾನೇನು ಉತ್ತರ ಕೊಡಲಿ, ಈ ಟೆನ್ಷನಲ್ಲಿ ಅವರು ಆತ್ಮಹತ್ಯೆಯಿಂದ ನಿರ್ಧಾರಗಳನ್ನು ಕೈಗೊಂಡುಬಿಡ್ತಾರೆ. ಸೊ ಅದಕ್ಕೆ ಸ್ವಲ್ಪ ಕೇರ್ಫುಲ್ಲಾಗಿ ಇರಲಿ. ಪರೀಕ್ಷೆಗಳು ಬಂದಾಗ ಅವರಿಗೆ ಧೈರ್ಯ ತುಂಬಿ ಚೆನ್ನಾಗಿ ಮಾಡಿಸಿ. ಹೌದು, ಸಕ್ಸಸ್ ಆದ್ನಾ ಓಕೆ, ಆಗಿಲ್ವಾ ಇನ್ನೇನೋ ಒಂದು ದಾರಿನ ರೂಪಿಸಿ, ಅದನ್ನು ಬಿಟ್ಟು ಒತ್ತಡ ಹಾಕಬೇಡಿ ಅಂತ ಹೇಳ್ತಾ ಧನ್ಯವಾದಗಳು.